ನಮಸ್ಕಾರ ಸ್ನೇಹಿತರೆ, davangereone YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಸ್ನೇಹಿತರೆ, ಇವತ್ತೊಂದು davangereone YouTube ತಂಡ ದಾವಣಗೆರೆಯ ಹಳೆಯ ಭಾಗದ ಶಾಸ್ತ್ರಿ ಲೇಔಟ್ನಲ್ಲಿ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಈ ಒಂದು ನಾಯಿಗಳ ಹಾವಳಿಯಿಂದ 4 ವರ್ಷದ ಒಂದು ಬಾಲಕಿ ಇವತ್ತು ಮೃತಪಟ್ಟಿದ್ದಾರೆ. ಸೊ ಅವರ ಪೋಷಕರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತನಾಡೋಣ ಸ್ನೇಹಿತರೆ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಯಾವ ರೀತಿ ಆಗಿದೆ ಈ ಘಟನೆ?
ಸರ್, ಇದು ಘಟನೆ ಒಂದು 5 ತಿಂಗಳ ಕೆಳಗಾಗಿದೆ ಸರ್. ಒಂದು ಆಟ ಆಡೋಕರ ಮನೆ ಒಳಗೆ ಸರ್, ಗೇಟ್ ಹತ್ರ ಆಟ ಆಡ್ತಾಯಿತ್ತು ಸರ್. ಪಾಪು ಗೇಟ್ ಒಳಗೆ ಆಡ್ತಾರೆ. ಪಾಪುಗೆ ಬೀದಿ ನಾಯಿ ಸರ್ ಇದ್ದಕ್ಕಿದ್ದಂಗೆ ಬಂದು ಎಳ್ಕಂಡು ಹಲ್ಲೆ ಮಾಡಿದೆ ಸರ್. ಪೂರ್ತಿ ಬಾಯಿ ಹಾಕಿದೆ.
ಹಾಂ
ಅದು ಪೂರ್ತಿ ಬಾಯಿ ಹಾಕಿ ಇಲ್ಲೊಂದು ಸ್ವಲ್ಪ ಕಣ್ಣಿಗೆ ಸ್ವಲ್ಪ ಭಾಳ ಪೇಟು ಬಿತ್ತಿತ್ತು ಸರ್. ತಕ್ಷಣವೇ ಆಸ್ಪತ್ರೆಗೆ ಕರ್ಕೊಂಡೋಗಿ ಪ್ರತಿಯೊಂದು ಡೋಸು ಮಾಡಿಸಿ ಸರ್. 4 ಡೋಸ್ ಕೊಡ್ತಾರೆ ಸರ್. 4 ಡೋಸು ಕಂಪ್ಲೀಟ್ ಮಾಡಿಸಿ ಸರ್. 28 ದಿವಸ ಮಟ್ಟನೂ ಕಂಪ್ಲೀಟ್ ಡೋಸ್ ಮಾಡಿಸಿ. ಅದು ಮಗಿಗೆ ಪಾಪು ಕಚ್ಚಿರೋದು 7ನೇ ತಾರೀಕಿಗೆ ಸರ್.
ಹ್ಞೂ
ಅಲ್ಲಿಂದ 28ನೇ ತಾರೀಕು ಮಟನೂ ಪ್ರತಿಯೊಂದು ಡೋಸ್ ಆಗಿದೆ, ಪ್ರತಿಯೊಂದು ಟ್ರೀಟ್ಮೆಂಟ್ ಆಗಿದೆ ಸರ್. ಪಾಪು ಆರಾಮಾಗಿತ್ತು ಸರ್.
ಹಾಂ
ಆರಾಮಿದ್ದು, ಸ್ಟೇಬಲ್ ಇತ್ತು, ಊಟ ಎಲ್ಲ ನಾರ್ಮಲಿ ಇತ್ತು. ಒಂದು ವಾರ ಬಿಟ್ಟು ಒಂದು ನಾರ್ಮಲ್ ಈಗ ಶೀತ ಜ್ವರ ನಾರ್ಮಲಿ ಸರ್. ಪಾಪು ಈ ಕ್ಲೈಮೇಟಿಗೆ ಜ್ವರ ಬರೋದು ಸಾಮಾನ್ಯ.
ಹೌದೌದು.
ಅದಕ್ಕೋಸ್ಕರ ಐತಲ್ಲ, ನಾವು ಈಗ ಸುತ್ತ ನಮ್ಮ ಡಾಕ್ಟ್ರ್ ಇದ್ದಾರೆ ಸರ್, ಅಲ್ಲಿ ಡಾಕ್ಟ್ರ್ ಹತ್ರ ನಮ್ಮ ಕ್ಲಿನಿಕ್ ಇದೆ, ಅಲ್ಲಿ ಹೋಗಿ ತೋರಿಸಿದ್ವಿ ಸರ್.
ಹ್ಞೂ
ಒಂದು 2-3 ಸತಿ ತೋರಿಸಿದ್ವಿ ಸರ್. ಶೀತ ಕಮ್ಮಿ ಆಗ್ತಾಯಿಲ್ಲ, ನೆಗಡಿ ಕಮ್ಮಿ ಆಗ್ತಾಯಿಲ್ಲ, ಜ್ವರ ಕಮ್ಮಿ ಆಗ್ತಾಯಿಲ್ಲ. ಅವರು ಮೂರನೇ ಸತಿ ನೋಡಿ ಗುರುಪ್ರಸಾದ್ ಅಂತ ಸರ್ ಅವರು.
ಹ್ಞೂ
ಅವ್ರು ಮೂರನೇ ಸತಿ ನೋಡಿ ನಾವು ಇದು ಮಾಡಿಬಿಡೋಣ, ಬ್ಲಡ್ ಟೆಸ್ಟ್ ಮಾಡಿಸ್ಬಿಡೋಣ. ಸರಿ ಸರ್, ಹೆಂಗಾಗುತ್ತೆ ಮಾಡಿಸಿ ಸರ್. ಬ್ಲಡ್ ಟೆಸ್ಟ್ ಮಾಡಿಸಿ ಸರ್. ಈಗ ನಾರ್ಮಲಿ ನಮಗೆ ಗೊತ್ತಿರೋದು ಸರ್ ಟೈಫೈಟು, ಜಾಂಡೀಸು, ಮಲೇರಿಯಾ ಇಷ್ಟೇ ಗೊತ್ತಿರೋ ಸರ್ ಜ್ವರ ಅಂದರೆ.
ಹೌದು
ನಮಗೆ ಅದ್ರ ಬಿದ್ದೆ ಮತ್ತು ಬೇರೆ ಜ್ವರ ಅಂತ ಗೊತ್ತಾಗಿಲ್ಲ ಸರ್. ಅದು ಯಾವುದೂ ಜ್ವರ ಬಂದಿಲ್ಲ ಸರ್. ಟೈಫೈಟು ನಾರ್ಮಲ್ ಇದೆ, ಪ್ರತಿಯೊಂದು ಜ್ವರ ನಾರ್ಮಲ್ ಇದೆ ಸರ್. ಮತ್ತು ಪಾಪುಗೆ ಎದಕ್ಕೋಸ್ಕರ ಜ್ವರ ಬರ್ತಾಯಿದೆ, ಎದಕ್ಕೋಸ್ಕರ ಸುಸ್ತಾಗ್ತೈತಿ ಪಾಪು ಅನ್ನೋ ಒಂದು 2 ದಿವಸ ಅಬ್ಸರ್ವೇಷನ್ ಗ್ಲುಕೋಸ್ ಗಿಲ್ಕಸ್ ಹಾಕಂತ ಇದು ಇದ್ದರು ಸರ್. ಸ್ಟೇಬಲ್ ಆಯ್ತು. ಆಮೇಲೆ ಪಾಪುಗೆ ನಾವು ಕರ್ಕೊಂಬಂದ್ವಿ ಸರ್ ಮನೆಗೆ. ಆರಾಮಾಗಿ ಕರ್ಕೊಂಬಂದು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದ್ವಿ.
ಹಾಂ
ಒಂದು ದಿವಸ ಇದ್ವಿ ಸರ್.
ಹಾಂ
ಈಗ ಜನ ಅಂತಾರೆ ಸರ್, ಅದು ಆಗಿರ್ಬೋದು ಇದು ಆಗಿರ್ಬೋದು. ನಮ್ಮ ದೇವಸ್ಥಾನ ಹತ್ರ ನಾವು ಹೋದ್ವಿ, ಬೇಡ್ಕಂದ್ವಿ, ಒಳ್ಳೇದು ಮಾಡಪ್ಪ ಅಂತ ಬೇಡ್ಕಂಡು ತಿರುಗಿ ದಿವಸ ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದು ಇದ್ದಾಗಿದ್ದಂಗೆ ಬೆಳಗ್ಗೆ 10 ಗಂಟೆ ಸುಮಾರು ವಾಂತಿ ವಾಮಿಟ್ ಮಾಡ್ಕೊಂಡ್ವಿ ಸರ್. ಒಂದು ಹೆಚ್ಚು ಕಮ್ಮಿ ಒಂದು 10ರಿಂದ 20 ಸತಿ ವಾಮಿಟ್ ಮಾಡ್ಕೊಂಡು ಒಂದು ಅವರ್ನಲ್ಲಿ.
ಹಾಂ ಹಾಂ
ತಕ್ಷಣವೇ ಮತ್ತೆ ನಮ್ಮ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಸರ್. ಕರ್ಕೊಂಡೋಗಿ ಟ್ರೀಟ್ಮೆಂಟ್ ತೋರಿಸಿದ್ವಿ ಸರ್. ಯಾಕೆ ವಾಮಿಟಿಂಗ್ ಆಗ್ತಾಯಿದೆ ಮತ್ತೆ ಅವ್ರು ಟ್ರೀಟ್ಮೆಂಟ್ ಕೊಟ್ಟರು ಸರ್. ಅದು ಗ್ಲುಕೋಸ್ ಗಿಲ್ಕಸ್ ಹಾಕಿ ಪ್ರತಿಯೊಂದು ಟ್ರೀಟ್ಮೆಂಟ್ ಕೊಟ್ಟರು ಸರ್.
ಹ್ಞೂ
ಕಮ್ಮಿ ಆಯಿತು ಸರ್, ಕಮ್ಮಿ ಆಯಿತು. ತಿರನೇ ದಿವಸನೂ ಗ್ಲುಕೋಸ್ ಮೇಂಟೈನ್ ಮಾಡಿದ್ರು ಸರ್. ಎಲ್ಲ ಕಮ್ಮಿ ಆಗಿದೆ, ವಾಂತಿ ಗೀಂತಿ ಎಲ್ಲ ಕಮ್ಮಿ ಆಗಿದೆ ಇದು ಮಾಡಿದ್ರು. ಅಲ್ಲಿಂದ ಇದ್ದಕ್ಕಿದ್ದಂಗೆ ಪಾಪು ಯಾಕೋ ಇದು ಸುಸ್ತು ಭಾಳ ಕಾಣ್ತಾ ಇದೆ, ನೀವು ಹೆಂಗಾರ ಇರಲಿ ಅಂತ ಹೈಟೆಕ್ಗೆ ರೆಫರ್ ಮಾಡಿದ್ರು ಸರ್.
ಹಾಂ.
ಹೈಟೆಕ್ ಆಸ್ಪತ್ರೆಗೆ. ಅಲ್ಲಿ ಹೋದ ತಕ್ಷಣವೇ ಅದು CT MRI ಎಲ್ಲ, MRI ಅಂತ, CT MRI ಅಂತ, ಬ್ರೈನಿಂದು ನರವಂಶದ್ದು ಪ್ರತಿಯೊಂದು ಒಂದು ಇದು ಮಾಡಿಸಿದ್ರು ಸರ್.
ಹ್ಞೂ ಹ್ಞೂ
ರಿಪೋರ್ಟ್ ಎಲ್ಲ ಮಾಡಿಸಿದ್ರು. ಅದ್ರಾಗೆ ಪ್ರತಿಯೊಂದರಾಗೆ ನಾರ್ಮಲ್ ಬಂತು ಸರ್, ಯಾವುದೂ ಕಾಯಿಲೆ ಇಲ್ಲ ಅಂತ ಬಂತು.
ಹ್ಞೂ
ಅವರು ನೋಡೋಣ ಇವತ್ತೊಂದು ದಿವಸ ಇರಲಿ, ಅಬ್ಸರ್ವೇಷನ್ ನಮ್ಮ ಇದ್ರಾಗ ಇರಲಿ ಅಂತ ಇದು ಮಾಡಿ ತಿರ್ಗಿ ದಿವಸ ಬೆನ್ನಾಗೆ ನೀರು ತೆಗೆದ್ರು ಸರ್.
ಹಾಂ.
ಪಾಪುಗೆ ಬೆನ್ನಾಗಿ ನೀರು ತೆಗೆದ್ರೆ ಅದ್ರಾಗೆ ರ್ಯಾಬಿಸ್ ಅಂತ ಒಂದು ಕಾಯಿಲೆ ಸರ್.
ರ್ಯಾಬಿಸ್ ಕಾಯಿಲೆ, ಹೌದು.
ಅದು ಡಾಗ್ ಬೈದಾದರೆ ಬರುತ್ತೆ ಅಂತೆ ಸರ್, ಕಾಮನ್ ಅಂತ.
ಹಾಂ.
ಅದು ಬರಲ್ಲ ಅಂತೆ ಸರ್, ಆ ವ್ಯಾಕ್ಸಿನ್ ಆದರೆ ಬರಲ್ಲ ಅಂತೆ. ಅದು ನಮ್ಮ ಇದಕ್ಕೆ ಬಂದಿದೆ ಸರ್ ಪಾಪುಗೆ.
ಏನೋ ಅಧಿಕಾರಿಗಳಿಗೆ ಗೊತ್ತಾಗಿದೆ, ಯಾಕಂದ್ರೆ ನಮ್ಮ ವಿಜಯ ನುಡಿ ಚಾನಲ್ ಮತ್ತು A1 ನ್ಯೂಸ್ನವರೆಲ್ಲರೂ ಅಧಿಕಾರಿಗಳಂತ ಈ ಸುದ್ದಿನ ತಲುಪಿದ್ರು ಸರ್. ಅಧಿಕಾರಿಗಳು ಏನೇನೋ ನಿಮಗೆ ಬಂದು ಮಾಹಿತಿ ಏನಾದ್ರು ಭೇಟಿ ನೀಡಿದ್ರ ಸರ್?
ಸರ್ ಏನು ಭೇಟಿ ನೀಡಿಲ್ಲ ಸರ್. ಒಂದು ಮಹಾನಗರ ಪಾಲಿಕೆ ಅವರು ಕಸ ಮುನ್ಸಿಪಾಲ್ಟಿ ಅವರು ಬರ್ತಾರಲ್ಲ, ಒಬ್ಬರು ಬಂದರು ಸರ್, ನಮ್ಮ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದ್ರು, ನಮ್ಮದು ಇದು ಫಾರಮ್ ಎಲ್ಲ ಇಸ್ಕೊಂಡ್ರು ಸರ್.
ಹಾಂ. ಹ್ಞೂ
ನಾವು ಅದಕ್ಕೆ ಏನಾರ ಅದು ಪರಿಹಾರ ಮಾಡ್ತೀವಿ ಅಂದರು. ಸರಿ ಸರ್ ಮಾಡಿರಿ, ನಮಗೆ ದುಡ್ಡಿನ ಪರಿಹಾರ ಮಾಡಬೇಡ್ರಿ, ನಮ್ಮ ಪಾಪುಗೆ ಆಗಿರೋದು ಇನ್ನೊಬ್ರು ಪಾಪುಗೆ ಆಗಬಾರ್ದು, ಇನ್ನೊಬ್ರು ಪಾಪುಗೆ ತೊಂದರೆ ಆಗಬಾರ್ದು ಅಂತ ನಾವೊಂದು ಕೇಳ್ಕೊಂಡ್ವಿ ಸರ್.
ಹ್ಞೂ
ಅವರು ಸರಿ ನಾವು ಮಾಡ್ತೀವಿ ಅಂತ ಒಂದು 2 ದಿವಸ ಬಂದು ಒಂದು ಡಾಗ್ ಬೈ ಸಾಕೊಂಡು ಹೋದ್ರು ಸರ್. ಎರಡು ಮೂರು ಹೆಚ್ಚು ಕಮ್ಮಿ ಈಗ ಇಲ್ಲಿ ಜನ ನಿಂತ್ಕಂದೀವಿ ಅಂತ ಡಾಗ್ ಕಾಣ್ತಾ ಇಲ್ಲ ಸರ್.
ಹ್ಞೂ ಹ್ಞೂ
ಈಗ ಜನ ಏನಾರ ನಿಂತ್ಕೊಂಡಿಲ್ಲ, ಇಲ್ಲೇ ನಿಮಗೆ ಕಣ್ಮುಂದೆನೇ ಒಂದು 10ರಿಂದ 20 ನಾಯಿ ಅಡ್ಡಾಡ್ತಾ ಇರ್ತವೆ ಸರ್. ಈಗ ಸಣ್ಣ ಸಣ್ಣ ಮಕ್ಕಳು ಅಡ್ಡಾಡ್ತಾ ಇರ್ತಾವೆ ಸರ್.
ಹ್ಞೂ ಹ್ಞೂ
ಶಾಲೆಗೆ ಹೋಗ್ಲಿ, ಪ್ರತಿಯೊಂದಕ್ಕೆ ಹೋಗ್ಲಿ ಸರ್, ಸಣ್ಣದ ಅಂಗಡಿಗೆ ಹೋಗ್ಲಿ, ಸಣ್ಣ ಮಕ್ಕಳು ಅಡ್ಡಾಡ್ತಿರೋದು. ಓಣಿ ಅಂದಮೇಲೆ ಸಹಜ ಸರ್, ಸಣ್ಣ ಮಕ್ಕಳು ಅಡ್ಡಾಡೋದು ಕಾಮನ್. ಅದಕ್ಕೋಸ್ಕರ ಐತಲ್ಲ ಈಗ ಎಳ್ಕೊಂಡಿದೆ ಸರ್ ಪಾಪು. ಆಟ ಆಡೋಕರ ನಾಯಿಗೆ ಏನಾರ ಇದು ಮಾಡೈತಿ, ಪಾಪು ಎಳ್ಕೊಂಡಿನ ಅನ್ಬೋದು. ಮನಿ ಒಳಗೆ ಎಳ್ಕೊಂಡಿದ್ರು ಪಾಪುಗೆ.
ಹ್ಞೂ
ಈಗ ನಿನ್ನೆ ಸಾಯಂಕಾಲ 6 ಗಂಟೆಗೆ ನಮ್ಮ ಪಾಪು ಐತಲ್ಲ ತೀರ್ಕೊಂಡಿದೆ.
ಹಾಂ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನ ಪೋಷಕರ ಮಾತು ಇದು ಆಗಿತ್ತು. ಯಾಕಂದ್ರೆ ಈ ಒಂದು ನಾಯಿ ಕಚ್ಚಿ ಒಂದು ಹಾವಳಿಯಾಗಿ 3 ತಿಂಗಳಾಗಿತ್ತು ಸರ್ ಸ್ನೇಹಿತರೆ. ಆದ್ರೂ ಕೂಡ ಯಾರು ಅಧಿಕಾರಿಗಳು ಇಲ್ಲಿ ಯಾರು ಬಂದಿಲ್ಲ, ಯಾರು ನೋಡಿಲ್ಲ, ಯಾರು ಸ್ಪಂದ ಕೂಡ ಮಾಡಿಲ್ಲ. ಆದ್ರೆ ನಮ್ಮ davangereone YouTube ಇಂದ, ಅಂದ್ರೆ ನಮ್ಮ ದಾವಣಗೆರೆ ಜಿಲ್ಲಾ ಸಾಮಾಜಿಕ ಮಾಧ್ಯಮ ಸಂಘದ ನಮ್ಮ ಗೆಳೆಯರು ಆಗಿರುವ ವಿಜಯ ನುಡಿ ಚಾನಲ್ ಮತ್ತು A1 news ಅವರೆಲ್ಲರೂ ಕೂಡ ಇವ್ರ ಜೊತೆಗೆ ಇದ್ರು ಸ್ನೇಹಿತರೆ. ಮತ್ತೆ ಈಗ davangereone YouTube ತಂಡ ಕೂಡ ಈಗ ನಾವು ಅವ್ರ ಜೊತೆ ನಾವು ಸಾಥ್ ಕೊಡ್ತಾ ಇದೀವಿ. ನಮ್ಮ ದಾವಣಗೆರೆ ಜಿಲ್ಲಾ ಸಾಮಾಜಿಕ ಸಂಘದಿಂದ ನಾವು ಏನ್ ಹೇಳೋಕೆ ಇಷ್ಟಪಡ್ತೀವಿ ಅಂದ್ರೆ, ಅಧಿಕಾರಿಗಳು ಆದಷ್ಟು ಬೇಗ ಇವರಿಗೆ ಪರಿಹಾರವನ್ನು ಒಂದು ಕೊಡಬೇಕಂತ ನಾವು ಕೇಳಿಕೊಳ್ತಾ ಇದೀವಿ. ಹಾಗೂ ಅದೇ ರೀತಿ ದಾವಣಗೆರೆ ಹಳೆ ಭಾಗದಲ್ಲಿ ಆದಷ್ಟು ಈ ನಾಯಿಗಳ ಹಾವಳಿ ಬಹಳ ಆಗ್ತಾ ಇದೆ. ಸೊ ಇದಕ್ಕೆ ಕಟ್ಟುನಿಟ್ಟಿನ ಯಾವುದೋ ಒಂದು ಕ್ರಮವನ್ನು ತಗೊಳ್ಬೇಕಂತ ಈ ನಮ್ಮ ದಾವಣಗೆರೆ ಯೂಟ್ಯೂಬ್ ತಂಡನ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.